ಬೇಸಿಗೆ ಸಂದರ್ಭದಲ್ಲಿ ನೀರಿನ ಸಮಸ್ಯೆ ನೀಗಿಸಲು ಘಟಪ್ರಭಾ ಎಡದಂಡೆ ಹಾಗೂ ಬಲದಂಡೆ ಕಾಲುವೆಗಳಿಗೆ ನೀರು ಹರಿಸಲಾಗುತ್ತಿದೆ ಎಂದು ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಹೇಳಿದ್ದಾರೆ. ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿ ಮಾಹಿತಿ ನೀಡಿರುವ ಅವರು, ಘಟಪ್ರಭಾ ಎಡದಂಡೆ ಕಾಲುವೆಗೆ 2.6 ಟಿಎಂಸಿ ಹಾಗೂ ಘಟಪ್ರಭಾ ಬಲದಂಡೆ ಕಾಲುವೆಗೆ 1.841 ಟಿಎಂಸಿ ನೀರು ಹರಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಬೇಸಿಗೆಯಲ್ಲಿ ನೀರಿನ ಅಭಾವ ತಪ್ಪಿಸಲು, ಕುಡಿಯುವ ನೀರಿನ ಸಮಸ್ಯೆ ನಿವಾರಿಸಲು ನೀರು ಹರಿಸಲಾಗುತ್ತಿದೆ. ಹಾಗಾಗಿ ಸಾರ್ವಜನಿಕರು ನೀರನ್ನು ಕುಡಿಯುವ ಉದ್ದೇಶಕ್ಕೆ ಮಾತ್ರ ಬಳಸಬೇಕು, ಇನ್ನಿತರ ಚಟುವಟಿಕೆಗಳಿಗೆ ಬಳಸಬಾರದೆಂದು ಮನವಿ ಮಾಡಿದ್ದಾರೆ. ಜೊತೆಗೆ ಬೇಸಿಗೆ ಸಂದರ್ಭದಲ್ಲಿ ತಾಪಮಾನ ಹೆಚ್ಚುತ್ತಿರುವುದರಿಂದ ಸರ್ಕಾರದ ಆದೇಶದಂತೆ ಸರ್ಕಾರಿ ಕಚೇರಿಗಳ ಸಮಯವನ್ನು ಬದಲಾವಣೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 30 ನಿಮಿಷದವರೆಗೆ ಸರ್ಕಾರಿ ಅಧಿಕಾರಿಗಳು, ಸಿಬ್ಬಂದಿಗಳು ಕರ್ತವ್ಯವನ್ನು ನಿರ್ವಹಿಸಲಿದ್ದಾರೆ. ಸಾರ್ವಜನಿಕರು ಸಹಕರಿಸಬೇಕೆಂದು ತಿಳಿಸಿದ್ದಾರೆ. ಇನ್ನು ಸರ್ಕಾರದ ಆದೇಶದಂತೆ ಪೌರ ಕಾರ್ಮಿಕರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಇತರೆ ಕಾರ್ಮಿಕರು ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆಯವರೆಗೆ ಕರ್ತವ್ಯ ನಿರ್ವಹಿಸಲಿದ್ದಾರೆ. ಹಾಗಾಗಿ ಸಾರ್ವಜನಿಕರು ಕೂಡ ತಮ್ಮ ವ್ಯಾಪ್ತಿಯಲ್ಲಿ ಕಟ್ಟಡ ಕೆಲಸ ನಿರ್ಮಾಣದಲ್ಲಿ ತೊಡಗಿರುವ ಕಾರ್ಮಿಕರಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದ್ದಾರೆ. ಸಂಪಾದಕರು ರಾಜು ಪೋತ್ರಾಜ್, ಜಮಖಂಡಿ.
ನೀರಿನ ಮಟ್ಟ ಬಹಳ ಕಡಿಮೆ ಆಗಿರ್ತದೆ. ಸಾರ್ವಜನಿಕರಲ್ಲಿ ನಾನು ಮುಂಚೆಯಿಂದನೂ ಮನವಿ ಮಾಡ್ತಾ ಇದ್ದೇನೆ, ನೀರನ್ನ ಅತ್ಯಂತ ಮಿತವಾಗಿ ಬಳಕೆ ಮಾಡ್ರಿ. ಉಪಯೋಗ ಇದ್ದಲ್ಲಿ ಮಾತ್ರ ನಳಗಳನ್ನ ಚಾಲು ಮಾಡೋದು, ಬೇಡವಾದಾಗ ಅವುಗಳನ್ನ ಪೋಲ್ ಆಗ್ಲಾರ್ದಂಗೆ ತಡೆ ಹಿಡಿಯುವಂತ ಕೆಲಸವನ್ನ ದಯವಿಟ್ಟು ಎಲ್ಲರೂ ಮಾಡಬೇಕು. ಯಾಕಂದ್ರೆ ಎಲ್ಲಾ ಕಡೆಗೂ ಗ್ರಾಮ ಪಂಚಾಯತಿ ನಳಗಳು ಅಥವಾ ನಮ್ಮ CMC ನಳಗಳನ್ನ ಏನು ಹಾಕಿರ್ತೀವಿ, ಅವುಗಳನ್ನೆಲ್ಲವುಗಳನ್ನ ನಾವು ದುರಸ್ತಿ ಮಾಡುವಂತ ಕೆಲಸವನ್ನ ಈಗಾಗಲೇ ಹೇಳಿದೀವಿ ಅಧಿಕಾರಿಗಳಿಗೆ. ಆದಾಗ್ಯೂ ಸಹ ತಮ್ಮ ಗಮನಕ್ಕೆ ಬಂದಾಗ ನೀರನ್ನ ಪೋಲ್ ಆಗ್ಲಾರ್ದಾಗೆ ದಯವಿಟ್ಟು ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಂತೇನೆ. ಅದರ ಜೊತೆಗೆ ಮುಖ್ಯವಾದಂತಹ ವಿಷಯ, ಘಟಪ್ರಭಾ ನದಿಯಿಂದ ಕೆನಾಲ್ಗಳಿಗೆ, ಘಟಪ್ರಭಾ ಬಲದಂಡೆ ಮತ್ತು ಎಡದಂಡೆ ಕೆನಾಲ್ಗಳಿಗೆ ನೀರು ಹರಿಸುವಂತಹ ಕಾರ್ಯವನ್ನ ನಾವು ನಿನ್ನೆ ಸಂಜೆಯಿಂದ ಪ್ರಾರಂಭ ಮಾಡಿದ್ದೀವಿ. GLBC ಮತ್ತು JRBC ಎಡದಂಡೆ ಕೆನಾಲ್ಗೆ 2.06 TMC ನೀರನ್ನ ಮತ್ತು ಬಲದಂಡೆ ಕೆನಾಲ್ಗೆ 1.814 TMC ನೀರನ್ನ ನಾವು ಬಿಡ್ತಾ ಇದ್ದೀವಿ. ಬಲದಂಡೆ ಕೆನಾಲ್ಗೆ ಸಂಬಂಧಿಸಿದಂತೆ ಅಂದ್ರೆ ಈ ನೀರೇನಿದೆ ಇದು ಕೇವಲ ಕುಡಿಯುವ ನೀರಿಗೆ, ಕುಡಿಯೋದಕ್ಕೆ ಮಾತ್ರ ಬಳಸತಕ್ಕದ್ದು ಅಂತ ಹೇಳಿ ಮಾನ್ಯ ಪ್ರಾದೇಶಿಕ ಆಯುಕ್ತರು ಸಹ ನಮಗೆ ಆದೇಶ ಮಾಡಿರ್ತಾರೆ. ಬಲದಂಡೆ ಕೆನಾಲ್ಗೆ ನಮಗೆ ಮುಧೋಳ, ವರ್ಚಗಲ್, ಲೋಕಾಪುರ ಜನತೆಗೆಲ್ಲ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡುವ, ವರ್ಚುಗಲ್ ಕೆರೆಯನ್ನ ತುಂಬುವ ಕಾರ್ಯಕ್ರಮ, ತುಂಬುವ ಒಂದು ಕೆಲಸ ಈ ಒಂದು ಕೆನಾಲ್ನ ಮೂಲಕ ಆಗ್ತದೆ. ಅದರ ಜೊತೆಗೆ ಎಡದಂಡೆ ತಮ್ಗೆಲ್ಲ ಗೊತ್ತಿರೋಂಗೆ ನಮ್ಮ ರಬ್ಕೈ ಬನ್ನಟ್ಟಿ, ಜಮಖಂಡಿ ಮತ್ತು ಮುಧೋಳ್ ವ್ಯಾಪ್ತಿಯ ಕೆಲವೊಂದಿಷ್ಟು ಹಳ್ಳಿಗಳ ಕೆರೆಗಳನ್ನ ತುಂಬಿಸುವಂತಹ ಕೆಲಸವನ್ನ ನಾವು ನಿನ್ನೆಯಿಂದ ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಈ ಕೆನಾಲ್ಗಳ ಮೂಲಕ ರೈತರು ಏನು ಸೈಫನಿಂಗ್ ಮಾಡೋದಿರ್ಬೋದು ಅಥವಾ ಮೋಟರ್ಗಳನ್ನ ಹಾಕಿ ನೀರನ್ನ ತೆಗೆಯೋದಿರ್ಬೋದು. ದಯವಿಟ್ಟು ಈ ಒಂದು ಮುಂದಿನ 10-15 ದಿನ ಅದನ್ನ ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ಕುಡಿಯುವ ನೀರಿಗಾಗಿ ಬಿಟ್ಟಿರುವಂತಹ ನೀರನ್ನ ಬೇರೆ ಉದ್ದೇಶಕ್ಕೆ ಬಳಸುವಂತದ್ದಿರೋದಿಲ್ಲ. ಮತ್ತು ಈಗ ನಮ್ಮ ಒಂದು ಸ್ಟೇಟಸ್ ವ್ಯವಸ್ಥೆ ನೋಡಿದ್ರೆ ಮುಂದಿನ ಏಪ್ರಿಲ್ ತಿಂಗಳು ನಾವು ಜಗ್ತೀವಿ. ಮೇ ತಿಂಗಳಿಗೆ ಒಂದ್ ಸ್ವಲ್ಪ ನಮ್ಗೆ ಕಷ್ಟವಾಗ್ತದೆ. ಹಿಪ್ಪರಗಿ ಬ್ಯಾರೇಜಿನ ನೀರಿನ ಸ್ಥಿತಿಗತಿ ಮತ್ತು ಹಿಡಕಲ್ ಡ್ಯಾಮ್ ನೀರಿನ ಸ್ಥಿತಿಗತಿಯನ್ನ ಅವಲಂಬಿಸಿ ನೋಡಿದಾಗ ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಈಗ ನಮಗೆ ಬರುವಂತಹ ನೀರನ್ನ ಅತ್ಯಂತ ಹಿತವಾಗಿ ಮಿತವಾಗಿ ಬಳಕೆ ಮಾಡೋಣ ಮತ್ತು ಕುಡಿಯುವ ನೀರಿಗಾಗಿ ಮಾತ್ರ, ಕುಡಿಯೋದಕ್ಕಾಗಿ ಮಾತ್ರ ಮತ್ತು ಮೂಲಭೂತ ಅವಶ್ಯಕತೆಗಾಗಿ ಮಾತ್ರ ಬಳಸುವಂತದ್ದು, ಎಲ್ಲೂ ಪೋಲಾಗ್ಲಾರ್ದಂಗೆ ನೋಡ್ಕೊಳ್ಳುವಂತಹ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ಮನವಿ ಮಾಡ್ತೇನೆ. ಧನ್ಯವಾದಗಳು.